ಏ ಲತಮ್ಮ, ಲತಮ್ಮ, ನಾನ್ ಬಂದಿದ್ದೀನಿ ಬಾ ಇಲ್ಲಿ. ಜಯಮ್ಮ ಬಾ ಹೊರಕ್ಕೆ. ಹ್ಞೂ ತಡಿಯಕ್ಕ ಬಂದೆ, ಒಳಗಿದೀನಿ ತಡಿ, ಬಂದೆ, ನಿಂತ್ಕಲ್ಲಿ ಹೊರಗೆ. ಹ್ಞೂ ಬಾರೆ ತಾಯಿ ನಿಧಾನಕ್ಕಂಗೆ, ನಾನು ಇಲ್ಲೇ ಇದ್ದೀನಿ, ಬಾ ನಿಧಾನಕ್ಕೆ. ಏನಕ್ಕ ಬಂದಿಯಾ ಇತ್ಲಾಗೆ, ಏನ್ ಸಮಾಚಾರ? ಏ ಏನು ಇಲ್ಲ ಕಣೆ, ಹಿರಿಯರ್ ಮಾಡಿದ್ವಿ ನಾವು, ಅದಕ್ಕೆ ಊಟ ಮಾಡೋಗಂತೆ, ಧೂಪ ಹಾಕಿ ಅಂತ ಕರೆದ್ವಿ, ಬಾ ಹೋಗೋ ಬಾ ಹೋಗಂತೆ. ಹೋಗಲ್ಲಿ ನಮ್ಮ ಹುಡುಗಿ, ನಮ್ಮ ಅತ್ತೆನೂ ನಮ್ಮ ಹುಡುಗಿ ಹುಡುಗರು ಐದಾರೆ ಇಕ್ತಾರೆ ಉಂಬಕ್ಕೆ, ಹೋಗು, ನಾನಿನ್ನ ಕರಿಬೇಕು, ಉಂಡು ಬರಕ್ ಹೋಗು. ಹ್ಞೂ ನಡಿಯಕ್ಕ ಬಂದೆ, ಮಕ ತೊಳ್ಕೊಂಡು ಬರ್ತೀನಿ, ಮಕ ತೊಳ್ಕೊಂಡು ಹ್ಞೂ ಕಾಯಿ ತಗೊಂಡು ಬರ್ತೀನಿ ನಡಿ ಹಂಗೆ. ಏ ಹೋಗು, ಮಗ ತೊಳ್ಕೊಂಡು ಆ ಕಾಯಿನೇನು ತಾಣಕ್ಕೆ ಹೋಗೆ. ಇನ್ನು ಹೋಗಕ್ಕ, ಕರಿ ಹೋಗಕ್ಕ, ನಾನು ತೊಳ್ಕೊಂಡು ಹೋಗ್ತೀನಿ ಹೋಗು. ಆಲೆ ತೊಳ್ಕೊಂಡಿದ್ನಿ, ಆಲೆ ತೊಳ್ಕೊಂಡು ಹೋಗ್ತೀನಿ ಹೋಗು. ಹೋಗು ತಿರ್ಗಾ ಇಲ್ಲಿ ಉಣ್ಬೇಡ ನೀನು, ಹೋಗಲ್ಲಿ ಉಂಡು ಬರಗ್ ಹೋಗು. ಆಲೆ ತೊಳ್ಕೊಂಡಿದ್ಯಾ ಮಕನ, ಹೋಗಿ ತೊ ಉಂಡು ಬರಗ್ ಹೋಗು. ಈಗಳಕ್ಕ ಹೋಗ್ತೀನಿ ನಡಿಯಕ್ಕ. ಏನೇ ಜಯಮ್ಮ ಇತ್ಲ ಬಂದ್ಬಿಟ್ಟಿದ್ಯಾ ಇವತ್ತು, ಏನ್ ಸಮಾಚಾರ? ಏ ನಿಮ್ಮಂತಕ್ಕೆ ಬರೋಣ ಅಂತ ಬರ್ತಿದ್ದೆ ಕಣಕ್ಕ, ಹೋಗ್ ನಾವು ಹಿರಿಯರ್ ಮಾಡಿದೀವಿ, ಉಂಡ್ ಬರಗ್ ಹೋಗ್, ರಪ್ನೋಗಿ ಹೋಗ್ ಉಂಡ್ ಬರಗ್ ಹೋಗು ಮಕ ತೊಳ್ಕೊಂಡು. ಏನ್ ಮಾಡಿದೀರಿ ಇವತ್ತು ನೀವು? ಹೇಳಿದ್ನಲ್ಲಕ್ಕ ಹಿರಿಯರ್ ಮಾಡಿದ್ವಿ ಅಂತ, ನಿನ್ಗೆ ಸಣ್ಣ ಹುಡುಗಿಗೆ ಹೇಳ್ದಂಗೆ ಹೇಳ್ಬೇಕು ಕಣಕ್ಕ. ನಡಿಯಕ್ಕ ಉಣ್ಣು. ಅಯ್ಯೋ ನೀನು ಬರೋದಿಲ್ಲಮ್ಮ, ಪಾಯಸ ಅನ್ನ ಸಾರಾದ್ರೂ ಉಂಬದೇ ಇಲ್ಲ, ಚಿಕನ್ ಸಾರು ಅಂತ ಮಾಡಿದ್ರೆ ಕಾಯಿ ಕರೆದ್ರೆ ಬತ್ತೀಯ. ಏ ಹಂಗೇನಿಲ್ಲ, ಉಣ್ತೀನಿ ಹೇಳು, ಹೋಗ್ತೀನಿ ಅಂತ ಆಲೆ ಮಕ ತೊಳ್ಕೊಂಡಿದ್ದೀನಿ, ಹೋಗ್ತೀನಿ ಹೇಳು. ಹ್ಞೂ ಹೋಗು, ಆಲೆ ಲತಕೈನು ಹೋತು, ಹೋಗಿ ಲತಕೈನು ನೀನು ಉಂಡ್ ಬರೋಗ್ರಿ, ನಮ್ಮ ನಮ್ಮ ಅತ್ತೆನು ನಮ್ಮ ಹುಡುಗರು ಇದ್ದಾವೆ, ಹೋಗಿ ಉಂಡ್ ಬರೋಗ್ ಹೋಗ್ರಿ. ಹ್ಞೂ ಸರಿ ಆತು, ಹೋಗ್ತೀನಿ ಹೋಗು. ಏನು ಜಯಮ್ಮ ಅಲೆ ಉಂಡೇನೆ, ಏನ್ ಇತ್ಲ ಬಂದಿದ್ಯಾ, ಏನ್ ಸಮಾಚಾರ? ಅದಾಕ ನಿಮ್ಮಂತಕ್ಕೆ ಬರೋಣ ಅಂತ ಬರ್ತಿದ್ದೆ, ಬಾ ಹೋಗು ಉಂಡ್ ಬರೋಗ್, ನಾವು ಹಿರಿಯರ್ ಮಾಡಿದೀವಿ, ಹೋಗಿ ಉಂಡ್ ಬರೋಗ್ ಹೋಗು. ಹ್ಞೂ ಸರಿ ಅಮ್ಮ, ಹೋಗಿ ಉಂಡ್ ಬರ್ತೀನಿ ಹೇಳು. ನಿಮ್ಮ ಅತ್ತೆನೂ ಕರಿಯಕ್ ಬಂದಿತ್ತು ನಮ್ಮಂತಕ್ಕೆ, ಹೋಗ್ತೀನಿ ಹೇಳು, ಉಂಡು ಬರ್ತೀನಿ. ಹೋಗ್ ಹೋಗ್ ಬೇಗ, ನಾನು ಇನ್ನ ನಿಂಗಕ್ಕನು ಸಿದ್ದಜ್ಜಿ ಸಿದ್ದಜ್ಜಿನೂ ಕರ್ದು ಬರ್ಬೇಕು, ನಮ್ಮ ಅತ್ತೆ ಹೋಗೇ ಇಲ್ಲ ಅವ್ರ ಮಂತಕ್ಕೆ ನೋಡು. ಹ್ಞೂ ಹೋಗೆ ಕರ್ದು ಬರೋಗ್ ಹೋಗು, ಅವ್ರನ್ನು ಇಬ್ರನ್ನು ಕರೆದು ಬಾ ಒಂದೇ ಸಲ ಮಂತಕ್ಕೆ ಹೋಗು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗೆ ನಾವು ದಸರಾದಾಗೆ ನಾಗಪ್ಪನ ಮಾಡಿ ಹಿರಿಯರ್ನ ಮಾಡ್ತೀವಿ. ಈ ಒಂದು ಒಬ್ಬೊಬ್ರು ಗಣೇಶನ ಹಬ್ಬ ಮಾಡಿ ಹಿರಿಯರ್ನ ಮಾಡ್ತಾರೆ. ಯಾ ಅವರು ಎಮ್ಮು ಹೆಂಗೆ ನಡೆಸಿ ಬಂದಿರ್ತಾರೆ ಹಂಗೆ ಮಾಡ್ತಾರೆ. ನೀವು ಹೆಂಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.